ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಈಗ ಹೊಸ ಓಪನರ್ ಎಂಟ್ರಿ ಕೊಟ್ಟಿದ್ದಾರೆ. ಅದರ ಮೊದಲಿಗೆ RCB ತಂಡಕ್ಕೆ 2024ರ IPLಗೆ ನಮ್ಮ ತಂಡಕ್ಕೆ Virat kohli ಮತ್ತು faf duplessi ಅವರು ಓಪನ್ ಆಗಿದ್ದರು. ಬಟ್ RCB ತಂಡ Virat kohli ಅವರನ್ನು ಮಾತ್ರ ರಿಟರ್ನ್ ಮಾಡಿಕೊಂಡು ಡುಪ್ಲೆಸಿ ಅವರನ್ನು ತಂಡದಿಂದ ಕೈ ಬಿಡಲಾಗಿತ್ತು. ಇದೀಗ RCB ತಂಡಕ್ಕೆ ಹೊಸ ಆಟಗಾರರು ಅಂದರೆ ಓಪನರ್ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಅಂದರೆ ಮೊದಲಿಗೆ ನಮ್ಮ ಚಾಯ್ಸ್ ಇದೀಗ phil salt ಅಂತೂ RCB ತಂಡಕ್ಕೆ ಓಪನ್ ಬರೋದು ಕನ್ಫರ್ಮ್. ಇನ್ನು ಅವರ ಜೊತೆ ಏನಪ್ಪ ಅಂದರೆ Virat kohli ಅಥವಾ ದೇವದತ್ ಪಡಿಕಲ್ ಅವರು RCB ತಂಡಕ್ಕೆ ಓಪನರ್ ಆಗಿ ಬರ್ಬೋದು. ಅಂದರೆ ಈ ಮೂವರಲ್ಲಿ ಏನಪ್ಪ ಅಂದರೆ ಇಬ್ಬರು ಓಪನ್ ಆಗ್ತಾರೆ ಅಂತ ಅಂದ್ಕೊಂಡ್ವಿ. ನನ್ನ ಪ್ರಕಾರ ಇದೀಗ phil Salt, Devadat Padikkal ಅವರು ಓಪನ್ ಆಗಿ ಬಂದು ನಂಬರ್ 3ರಲ್ಲಿ Virat kohli ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಿಮ್ಮ ಪ್ರಕಾರ RCB ತಂಡಕ್ಕೆ Virat kohli ಓಪನ್ ಬರಬೇಕಾ ಅಥವಾ ದೇವದತ್ ಪಡಿಕಲ್ ಬರಬೇಕಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.